Welcome to Sandhya World Zone channel. Thank you so much ನಮ್ಮ ಚಾನಲಿಗೆ ವಿಸಿಟ್ ಮಾಡಿದ್ದಕ್ಕೆ. ಫಸ್ಟ್ ಟೈಮ್ ನಮ್ಮ ಚಾನಲಿಗೆ ಯಾರು ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಒಂದು ಟೆಂಪಲಿಗೆ ವಿಸಿಟ್ ಮಾಡೋಣ ಅಂತ ಹೊರಟಿದ್ದೀನಿ. ಸೊ temple ನೋಡೋಣ ಹೇಗಿದೆ, ಹೇಗೆ ಯಾವ temple ಅಂತ ತೋರಿಸ್ತೀನಿ ಬನ್ನಿ. ಮುಂಚೆ ಯಾರೆಲ್ಲ ನನ್ನ video ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thank you. ಬನ್ನಿ ನೋಡೋಣ.
ಮೊದಲು ನಾನು ಬೆಂಗಳೂರಿನ ದೀಪಾಂಜಲಿ ನಗರದಲ್ಲಿರುವ ಗಾಳಿ ಆಂಜನೇಯ temple ಹೋಗೋಣ ಅಂತ ಭಾಳ ದಿನದಿಂದ ಅನ್ಕೊತಾ ಇದ್ದೆ, ಆಂಜನೇಯನ ದರ್ಶನ ಪಡೆಯೋಣ ಅಂತ. ಸೊ ಇವತ್ತು ಅದು ಟೈಮ್ ಕೂಡಿ ಬಂತು. ದರ್ಶನವನ್ನು ಪಡ್ಕೊಂಡು ಹಾಗೆ ನಾನು ವಾಪಸ್ ಬಂದೆ. ಗಾಳಿ ಆಂಜನೇಯ temple ವಿಸಿಟ್ ಮಾಡಿಕೊಂಡು ಬಂದೆ. ಹಾಗೆ ಯಶವಂತಪುರದಲ್ಲಿರುವ ಸರ್ಕಲಲ್ಲೇ ಇದೆ ಪಂಚಮುಖಿ ಗಾಯತ್ರಿ ದೇವಿ ದೇವಸ್ಥಾನ ಅಂತ. ಹಾಗೆ ಆಯುಧ ಪೂಜೆ ಆಗೋದ್ರಿಂದ ತುಂಬ ಜನ ಸೇರಿದರು, ವಿಶೇಷ ಪೂಜೆ ನಡೀತಾ ಇತ್ತು. ನನಗೂ ಒಂದು ದರ್ಶನ ಒಳ್ಳೆ ಟೈಮ್ಗೆ ಹೋಗಿ ನಾನು ಪೂಜೆಗೆ ಭಾಗಿಯಾದೆ. ತುಂಬ ದೇವಸ್ಥಾನನ ಅದೇ ತುಂಬ ಅಲಂಕಾರ ಮಾಡಿದರು. ಆಯುಧ ಪೂಜೆ ಆಗಿತ್ತಲ್ಲ, ನವರಾತ್ರಿ ಬೇರೆ, ಚೆನ್ನ ಚೆನ್ನಾಗಿ ಅಲಂಕಾರ ಮಾಡಿದರು ದೇವಸ್ಥಾನನ. ಇಲ್ಲಿ ನೋಡ್ಬೋದು, ಒಂದು ವಿಶೇಷ ಪೂಜೆ ನಡೀತಾ ಇತ್ತು ಅಲ್ಲಿ. ನಾನು ಕೂಡ ಭಾಗಿಯಾದೆ, ದರ್ಶನ ಪಡ್ಕೊಂಡೆ. ಹಾಗೆ ಈ ದೇವಸ್ಥಾನ ಅಂತೂ ತುಂಬ ಹಳೆಯದು, ಪ್ರಸಿದ್ಧಿಯಾದಂಥ ಒಂದು ದೇವಸ್ಥಾನ. ಇಲ್ಲಿ ನೋಡಿ, ವಿಷ್ಣುವಿನ ಮೂರ್ತಿ ಇದೆ. ವಿಷ್ಣುವಿನ ಮೂರ್ತಿ ಎದುರಿಗೆ ಎದುರುಗಡೆನೇ ಇದೆ ಇದು. ದೇವಸ್ಥಾನ ಒಳಗೆ ಹೋಗ್ತಾ ಇದ್ದಾಗೆ ಎದುರುಗಡೆನೇ ಇದೆ. ಹಾಗೆ ಶಿವಂದು ಲಿಂಗ ಕೂಡ ಇಟ್ಟಿದ್ದಾರೆ. ಸೊ ಎರಡು ದರ್ಶನನ ಪಡ್ಕೊಂಡೆ. ಪಡ್ಕೊಂಡು ಹಾಗೆ ಮುಂದೆ ಬಂದು ಆ ನಮ್ಮ ಗಾಯತ್ರಿ ದೇವಿ ಆನ್ ಪಂಚಮುಖಿ ದ ಇದು ಎಲ್ಲೂ ಸಿಗಲ್ಲ ಈ ದೇವಸ್ಥಾನ, ವಿಶೇಷ ದೇವಸ್ಥಾನ. ಯಾಕಂದರೆ ಪಂಚಮುಖಿ ಗಾಯತ್ರಿ ದೇವಿ ದೇವಸ್ಥಾನ ಇರೋದು ಭಾಳ ಅಪರೂಪ. ಇಲ್ಲಿ ನಾವು ನೋಡ್ಬೋದು ಯಶವಂತಪುರದಲ್ಲಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಪ ಎಲ್ಲಿ ವಿಶೇಷ ಏನಂದರೆ ಪಂಚಮುಖಿ ಇರೋದೇ ಒಂದು ವಿಶೇಷ. ಸೊ ತುಂಬ ಭಕ್ತಾದಿಗಳಿಗೆ ತುಂಬ ಅಪಾರ ನಂಬಿಕೆ ಈ ದೇವಸ್ಥಾನದಲ್ಲಿ, ತುಂಬ ಜನ ಬರ್ತಾರೆ. ಹಾಗೆ ನವರಾತ್ರಿ ಆದದ್ರಿಂದ ನಾನು ಒಂದು ದರ್ಶನ ಪಡಿಬೇಕು ಅಂದ್ಕೊಂಡು ಬಂದೆ, ನವರಾತ್ರಿ ವಿಶೇಷ ಪೂಜೆ ನೋಡೋಣ ಅಂತ. ಸೊ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವಸ್ಥಾನಗಳನ್ನು. ದೇವಿನೂ ತುಂಬ ಚೆನ್ನಾಗಿ ಅಲಂಕಾರದಿಂದ ಕಂಗೊಳಿಸ್ತಾ ಇತ್ತು.
ಚೆನ್ನಾಗಿ ಮಾಡಿದರು. ಸೊ ತುಂಬ ಚೆನ್ನಾಗಿ ಡೆಕೋರೇಷ್ ಡೆಕೋರೇಷನ್ ಮಾಡಿದರು ದೇವಸ್ಥಾನ ಸುತ್ತಲೂ. ವಿಶೇಷ ಪೂಜೆ ಮತ್ತು ನವರಾತ್ರಿ ಎಲ್ಲ ಆಗಿತ್ತು ಇದ್ದಿದ್ದರಿಂದ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಇಲ್ಲಿ ಒಳಗೆ ಬರ್ತಾ ಇದ್ದಂಗೆ ಲಿಂಗಗಳನ್ನು ಇಟ್ಟು ಡೆಕೋರೇಟ್ ಇದು ಯಾವಾಗೂ ಇದೆ, ನವರಾತ್ರಿಗಂತಲ್ಲ, ನಾನು ಯಾವಾಗ ಹೋದಾಗೂ ಈ ಒಂದು ಲಿಂಗಗಳು ಹಾಗೆ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಈಶ್ವರ ಲಿಂಗಗಳು ತುಂಬ ಚೆನ್ನಾಗಿ ಇದೆ, ನೋಡ್ಬೋದು. ನಾನು ಪ್ರತಿ ಸಲ ಹೋದಾಗೂ ಇದೊಂದು video ಫೋಟೋ ತಕ್ಕೊಂಡು ಬರ್ತೀನಿ ಇಲ್ಲಿ. ಅಂದರೆ ಅದು ತುಂಬ ಚೆನ್ನಾಗಿ ಖುಷಿಯಾಗತ್ತೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ. ಹಾಗೆ ಇಲ್ಲಿ ನೋಡ್ಬೋದು, ವಿಶೇಷ ಪೂಜೆಯನ್ನು ಮಾಡ್ತಾಯಿದ್ರು, ಎಲ್ಲ ಜನಗಳ ದರ್ಶನವನ್ನು ಪಡಿತಾಯಿದ್ರು. ನಾನು ಕೂಡ ದೇವಿ ದರ್ಶನವನ್ನು ಪಡ್ಕೊಂಡು ರಿಟರ್ನ್ ಆದೆ. ತುಂಬ ಚೆನ್ನಾಗಿ ಖುಷಿ ಆಯಿತು. ನವರಾತ್ರಿ ಬೇರೆ, ವಿಶೇಷ ದರ್ಶನ ಬೇರೆ ಸಿಕ್ತು. ತುಂಬ ಖುಷಿ ಆಯಿತು ದೇವಸ್ಥಾನಕ್ಕೆ ವಿಸಿಟ್ ಮಾಡಿ. ಹಾಗೆ ಇಲ್ಲಿಂದ ನಾನು ರಿಟರ್ನ್ ಬರ್ತಾ ಹೊರಟಿದ್ದೆ. ದೇವಿ ದರ್ಶನ ಎಲ್ಲ ಪಡ್ಕೊಂಡು ಪ್ರಸಾದ ತಗೊಂಡು ನಾನು ರಿ ಕೂಡ ರಿಟರ್ನ್ ಆದೆ. ಹಾಗೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ದೇವಸ್ಥಾನ? ಯಾರಾದರೂ ದೇವ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.